ಫ್ರೈಡೇ ಮಾರ್ನಿಂಗ್, ಶುಕ್ರವಾರ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಸಾಮಾನೆಲ್ಲ ನೈಟೇ ಎಲ್ಲ ತಂದು ರೆಡಿ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಯಾಕಂದರೆ ಬೆಳಿಗ್ಗೆ ನಾನು ಬೇಗ ಪೂಜೆ ಮಾಡೋದ್ರಿಂದ ಅಷ್ಟು ಬೇಗ ಏನು ಬಾಗಿಲು ತೆಗ್ದಿರಲ್ಲ. ಸಂಜೆನೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ರೆಡಿ ಮಾಡ್ಕೊಂಬಿಟ್ಟಿರ್ತೀನಿ. ಹಾಗೆ ರಂಗೋಲಿನೆಲ್ಲ ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಇವತ್ತಿನ ತಿಂಡಿಗೆ ನಾನು ಡಿಫ್ರೆಂಟಾಗಿ ಸ್ಪೆಷಲ್ ಐಟಮ್ ಕೂಡ ಮಾಡ್ಕೊಂಡಿದ್ದೆ. ನಮಗೆ ಪರಿಚಯ ಇರೋರು ಒಬ್ಬರು ಗಿಣ್ಣ ತಂದು ಕೊಟ್ಟಿದ್ದರು. ಅವ್ರ ಊರಲ್ಲಿ ಹಾಕಿತ್ತಂತೆ, ಹಾಗಾಗಿ ತಂದು ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ಇವತ್ತು ಗಿಣ್ಣು ಹಾಲು ಮಾಡ್ಕೊಂಬಿಡೋಣ ಅಂತ ಗಿಣ್ಣಿಗೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಲೀಟರ್ ಆಗುವಷ್ಟು ಗಿಣ್ಣು ಹಾಲಿತ್ತು. ನಾನು ಅದಕ್ಕೆ ಒಂದು 100 ಗ್ರಾಮ್ ಆಗುವಷ್ಟು ಬೆಲ್ಲನ ಹಾಕಿ ಚೆನ್ನಾಗಿ ಕುದಿಸ್ಕೊತಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಬಾಂಬೆ ರವೆನ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಕುದೀತಿರುವಂಥ ಗಿಣ್ಣು ಹಾಲಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರುವಂಥ ರವೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಂತರ ನಾನು ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ಹಾಗೆ ಒಂದು ಎರಡು ಮೂರು ಏಲಕ್ಕಿನ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಬಂದು ಕುದೀತಿರುವಂಥ ಗಿಣ್ಣು ಹಾಲಿಗೆ ಸೇರಿಸ್ಕೊಂಡು ಒಂದು 5ರಿಂದ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊತಿದ್ದೀನಿ. ಇಷ್ಟಾದರೆ ಸಾಕು, ಗಿಣ್ಣು ಹಾಲು ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಟೇಸ್ಟಿಯಾಗಿರುವಂಥ ಗಿಣ್ಣು ಹಾಲು ಅಂತಲೇ ಹೇಳ್ಬೋದು. ಸಿಟಿಗಳಲ್ಲಿ ಹೇಳಬೇಕು ಅಂತಂದರೆ ಗಿಣ್ಣು ಹಾಲು ಸಿಗೋದು ತುಂಬಾ ರೇರು. ಹಳ್ಳಿಗೆ ಹೋದರೆ ಕಂಪಲ್ಸರಿಯಾಗಿ ಸಿಕ್ಕೇ ಸಿಗುತ್ತೆ. ಆವಾಗ ನಾನಂತೂ ನಮ್ಮ ಅಮ್ಮನ ಹತ್ರ ಮಾಡಿಸ್ಕೊಂಡು ಖಂಡಿತವಾಗ್ಲೂ ತಿಂತೀನಿ. ನನ್ನ ಹಸ್ಬೆಂಡಿಗೂ ಗಿಣ್ಣು ಹಾಲು ಅಂತಂದರೆ ತುಂಬಾ ಇಷ್ಟ. ಹಾಗೆ ನಾನು ಇದ್ರ ಜೊತೆಗೆ ಇವತ್ತು ಚಿತ್ರಾನ್ನ ಕೂಡ ಮಾಡಿದ್ದೆ. ನನ್ನ ಮಗಳು ಸ್ವೀಟ್ ಐಟಮ್ ಏನು ಅಷ್ಟೊಂದೇನು ತಿನ್ನಲ್ಲ, ಸೊ ಅದಕ್ಕೆ ಚಿತ್ರಾನ್ನ ಕೂಡ ಮಾಡ್ಕೊಂಡಿದ್ದೆ. ನಾನು ಗಿಣ್ಣು ಹಾಲಿಗೆ ಕಾಂಬಿನೇಷನ್ ಆಗಿ ನೀರು ದೋಸೆ ಕೂಡ ಮಾಡ್ಕೊಂಡಿದ್ದೆ. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು. ಬೇಕಾದರೆ ನೀವು ಚಪಾತಿ, ರೋಟಿ ಕೂಡ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಗಿಣ್ಣು ಹಾಲು ಅಂತಂದರೆ ಇಷ್ಟ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಒಂದು ಲೈಕ್ ಕೊಡಿ.